ಏನೇನು ನಮ್ಗೆ ಇನ್ಪುಟ್ಸ್ ಇರ್ತದೆ ಏನೇನು ಮಾಹಿತಿಗಳು ಇರ್ತದೆ ಅದನ್ನ ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ತಲುಪಿಸೋದು ನಮ್ಮ ಜವಾಬ್ದಾರಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಗಮನಿಸಬೇಕು ಅಂತ ಹೇಳ್ತಾ ಇದ್ದೇನೆ ಇವತ್ತಿನವರೆಗೂ ಕೂಡ ಸೌಜನ್ಯ ಹೋರಾಟದಲ್ಲಿ ನಾವು ಯಾವ್ದು ಮುಚ್ಚುಮರೆ ಮಾಡಿಲ್ಲ ಮಾಡಲ್ಲ ಸಾರ್ವಜನಿಕರೊಂದಿಗೆ ಸಹ ಹೋರಾಟಗಾರರೊಂದಿಗೆ ಒಂದು ಟ್ರಾನ್ಸ್ಪರೆನ್ಸಿಯನ್ನ ಮೇಂಟೈನ್ ಮಾಡ್ತಾ ಬಂದಿದ್ದೀವಿ ಅದರ ಭಾಗವಾಗಿ ನಾನು ಹೇಳ್ತಾ ಇದ್ದೀನಿ ಈ ಮಂಜುನಾಥ್ ಗೌಡ್ರು ಏನ್ ಮಾಡ್ತಾ ಇದ್ರೆ ಅಂದ್ರೆ ಇನ್ಸ್ಪೆಕ್ಟರ್ ಎಸ್ಐಟಿ ಟಿ ಅಧಿಕಾರಿಗಳು ಎಫ್ ಎಸ್ ಎಲ್ಗೆ ಮೊನ್ನೆ ತಾವು ನೋಡಿರ್ಬೋದು ಆ ಆಸ್ತಿ ಪಂಜರ ಸಿಕ್ತು ಅಂತ ಹೇಳಿ ಮೂರನೇ ದಿನ ನೋಡಿ ಎಫ್ ಎಸ್ ಎಲ್ಗೆ ಒಂದು ಪ್ರತಿಷ್ಠಿತ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ ಆದರೆ ಯಾವ ಎಫ್ ಎಸ್ ಎಲ್ ಅಂತ ಹೇಳಿ ನಿಖರವಾಗಿ ಹೇಳಕ್ ಬರುದಿಲ್ಲ ಹೇಳಬಾರದು ಯೂಜುವಲಿ ಸೆನ್ಸಿಟಿವ್ ಕೇಸ್ನಲ್ಲಿ ಹೇಳಲ್ಲ ಯಾಕಂದ್ರೆ ಅಲ್ಲಿನೂ ಕೂಡ ಇನ್ನೇನಾದರೂ ಪ್ರಭಾವ ಬೀರ್ತಾರೆ ಹೇಳಿಲ್ಲ ಆದರೆ ಈ ವ್ಯಕ್ತಿ ಮಂಜುನಾಥ್ ಗೌಡ ಆ ಎಫ್ ಎಸ್ ಎಲ್ ಎಷ್ಟು ಬಾಕ್ಸ್ ಹೋಗ್ತಾ ಇದೆ ಅನ್ನೋದನ್ನ ಫೋಟೋ ತೆಗೆದು ಯಾವ ಎಫ್ ಎಸ್ ದೇಶದ ಯಾವ ಎಸ್ ಅಲ್ಲಿಗೆ ಹೋಗ್ತಾ ಇದೆ ಇದೆ ಅನ್ನೋದನ್ನ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾ ಇದ್ದಾರೆ ಮಂಜುನಾಥ್ ಗೌಡ್ ಯಾರು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಹಾವೀರ್ ಜೈನ್ ಇದೇ ನಕಲಿ ನಮ್ಮ ದೇವ ಮಾನವನ ಈ ಸೌಜನ್ಯ ಇದಕ್ಕೆ ನಾಲ್ಗೆ ಹಿರಿದು ಹೆದರಿಕೆ ಹಾಕಿದ್ನಲ್ಲ ಎರಡು ವರ್ಷದ ಹಿಂದೆ ಅದೇ ಮಹಾವೀರ್ ಜೈನ್ ಒಂದು ಸಿಂಡಿಕೇಟ್ ಇದೆ ಆ ಸಿಂಡಿಕೇಟ್ ಅಲ್ಲಿ ಡೀಲಿಂಗ್ ಮಾಡುವಂತ ಸಿಂಡಿಕೇಟ್ ಅದು ರಾಕೇಶ್ ಶೆಟ್ಟಿ ಅಜಿತ್ ಜೈನ್ ಈ ಗಿಳಿಯಾರ್ ಎಲ್ಲ ಡೀಲ್ ಮಾಸ್ಟರ್ಗಳು ಅವ್ರಿಗೆ ಕಳಿಸ್ತಾ ಇದ್ದಾನೆ ನೋಡಿ ಇಲ್ಲಿ ಹಿಂಗಿಂಗೆ ಅಂತ ಹೇಳಿ ಎಫ್ ಎಸ್ ಎಲ್ಗೆ ಹೋಗ್ತಾ ಇರುವಂತಹ ಮಾಹಿತಿಗಳನ್ನ ಎಷ್ಟು ಬಾಕ್ಸ್ ಹೋಯಿತು ಅಂತ ಹೇಳಿ ಆಮೇಲೆ ನೇರವಾಗಿ ಇದೇ ಮಂಜುನಾಥ್ ಗೌಡ ನಕಲಿ ದೇವಮಾನವನ ಸ್ವಂತ ತಮ್ಮ ಸುರೇಂದ್ರನ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅವರಿಗೆ ಎಲ್ಲಾ ಮಾಹಿತಿಯನ್ನು ಕೂಡ ಸೆಟ್ಟಿಂಗ್ ಸುರೇಂದ್ರ ಅಂತ ಹೇಳಿ ಆ ಸೆಟ್ಟಿಂಗ್ ಸುರೇಂದ್ರನಿಗೆ ಎಲ್ಲಾ ಮಾಹಿತಿ ಕಳಿಸ್ತಾ ಇದ್ದಾನೆ ಅನ್ನುವಂತ ಅನೇಕ ವಿವರಗಳು ಬರ್ತಾ ಇದೆ ದಯವಿಟ್ಟು ಅವನ್ನ ಆ ಮಂಜುನಾಥ್ ಗೌಡನ ಮೊಬೈಲ್ ಅನ್ನ ವಾಟ್ಸ್ಆಪ್ ಇರಬಹುದು ಇನ್ನೇನೇ ಇರಬಹುದು ದಯವಿಟ್ಟು ಅವ್ರು ರಿಟ್ರೈವ್ ಮಾಡಿ ಈಗ ಪಟ್ಟಿ ಮಾಡಿದ ಅಜಿತ್ ಜೈನ್ ವಸಂತ್ ಗಿಳಿಯನ್ ಅವ್ರನ್ನೆಲ್ಲರನ್ನು ದಯವಿಟ್ಟು ಅರೆಸ್ಟ್ ಮಾಡಬೇಕು ಯಾರೇ ಅವ್ರ ಇಂಟರ್ಫಿಯರ್ ಆಗೋದಕ್ಕೆ ಯಾಕೆ ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಪದೇ ಪದೇ ಒಂದು ಕಡೆ ನಾವು ಊಹಾಪೋಹ ಆಗಬಾರ್ದು ಯಾರು ದಂಗೆ ಎಬ್ಬಸಬೇಡಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ನಾವು ಪದೇ ಪದೇ ಹೇಳ್ತಾ ಇದೀವಿ ಇಲ್ಲಿವರು ಒಂದಿಷ್ಟು ಜನ ಪಂಚಾಯಿತಿಯವರು ಯಾರವನು ಪುಟಾಣಿ ಶ್ರೀನಿವಾಸ್ ಪುಟಾಣಿ ಕೇಶವ ಅಂತ ಹೇಳಿದವನು ಪಂಚಾಯಿತಿಯವರು ಆಮೇಲೆ ಇನ್ನೊಬ್ಬರು ಆಗಿದ್ದಾರೆ ಮಹಾನುಭಾವ ಯಾರವನು ಮಹಾಬಳ ಶೆಟ್ಟಿ ಅಂತ ಖ್ಯಾತ ತಜ್ಞ ವೈದ್ಯ ಫಾರೆನ್ಸಿಕ್ ತಜ್ಞ ಅಂತ ಏನೇನೋ ಟೈಟಲ್ ಆಗ್ತಾ ಇದ್ದಾರೆ ಇದೇ ಸೌಜನ್ಯ ಪ್ರಕರಣದಲ್ಲಿ ಹನ್ನೆರಡನೇ ತಾರೀಕಿಗೆ ಅಕ್ಟೋಬರ್ ಹನ್ನೆರಡು ಹನ್ನೊಂದನೇ ತಾರೀಕಿಗೆ ಯಾವಾಗ ಸಂತೋಷ ರಾವ್ ಅನ್ನ ಈ ಅತ್ಯಾಚಾರಿಗಳು ಹಿಡ್ಕೊಂಡು ಬಂದು ಬಾಹುಬಲಿ ಬಟ್ಟೆ ಹಿಡ್ಕೊಂಡು ತಗೊಂಡು ಬರ್ತಾರೆ ಆವಾಗ ಅದರ ಮರುದಿನ ಹನ್ನೆರಡನೇ ತಾರೀಕಿಗೆ ಬೆಳಿಗ್ಗೆ ಸರ್ಕಾರಿ ವೈದ್ಯಾಧಿಕಾರಿಯಾದಂತ ಶ್ರೀ ಆಡಮ್ ಅವರು ಡಾಕ್ಟರ್ ಆದಮ್ ಅವರು ಒಂದು ರಿಪೋರ್ಟ್ ಕೊಡ್ತಾರೆ ಸಂತೋಷ್ ರಾವ್ ಮರ್ಮಾಂಗದ ಮೇಲೆ ಯಾವುದೇ ಗಾಯ ಇಲ್ಲ ಅಂತ ಕೊಡ್ತಾರೆ ಸಾಯಂಕಾಲ ಒನ್ಸ್ ಮತ್ತೆ ಪ್ರೈವೇಟ್ ಕೆ ಎಸ್ ಹೆಗಡೆ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಹೋಗ್ತಾರೆ ಯಾಕೆ ಕರ್ಕೊಂಡು ಹೋದ್ರೂ ಗೊತ್ತಿಲ್ಲ ಅವಶ್ಯಕತೆ ಇದ್ದಿದ್ದಿಲ್ಲ ಅಲ್ಲಿರ್ತಕ್ಕಂತಹ ಇದೇ ಮಹಾಬಳ ಶೆಟ್ಟರು ಅವನ ಮರ್ಮಾಂಗದ ಮೇಲೆ ಗಾಯ ಇದೆ ಅಂತ ಕೊಡ್ತಾರೆ ಸಂಪೂರ್ಣ ತಪ್ಪು ತಪ್ಪು ಅರ್ಜಿಯನ್ನ ಈಗ ಹೇಳ್ತಾ ಇದಾರೆ ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀನಿ ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ ಅದು ಮೂಳೆ ಗಂಡಿಂದ ಹೆಣ್ಣಿಂದ ಅಂತ ಹೇಳಿ ಇವ್ರು ಕಣ್ಣು ಮುಚ್ಕೊಂಡು ಹೇಳಿದ್ದಕ್ಕೆ ಸೌಜನ್ಯ ಪ್ರಕರಣವನ್ನ ಹಾಳಾಗಿ ಹೋಯ್ತು ಈಗ ಮತ್ತೆ ಇದೇ ಮಹಾಬಳ ಶೆಟ್ಟರ್ ಹೇಳ್ತಾ ಇದ್ದಾರೆ ನಾನೇ ಇಪ್ಪತ್ತು ಮೂವತ್ತು ಏನು ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರೆ ಎಲ್ಲಿ ಅಲ್ಲಿ ಬಂದು ಸ್ಥಳಕ್ಕೆ ಬಂದು ಅಂದ್ರೆ ಈ ಮಸಾಜ್ ಗೆ ಬರ್ತಾರಲ್ಲ ಕರದಲ್ಲಿ ಬರ್ತಾರಲ್ಲ ಹಂಗೆ ಅಲ್ಲಿ ಬಂದು ನೇತ್ರಾವತಿ ಕಾರ್ಡಲ್ಲಿ ಬಂದು ಆ ಕಾರ್ಡಲ್ಲಿ ಹೋಗಕ್ಕೆ ಆಗದಲ್ಲ ರೀ ನೋಡಿದ್ರಲ್ಲ ಟಿ ವಿ ಚಾನಲ್ನಲ್ಲಿ ಎಲ್ಲರೂ ನೋಡಿದ್ದಾರೆ ಹ್ಯಾಂಗೆ ಹೋಗ್ತಾ ಇದಾರೆ ಹೋಗೋದು ಎಷ್ಟು ಕಷ್ಟ ಇದೆ ಅಲ್ಲಿ ಹೋಗಿ ಇವರು ಇವರೇ ಪೋಸ್ಟ್ ಮಾರ್ಟಮ್ ಮಾಡಿದಲ್ಲ ಇವರೇ ಹೂತಾಕಿದ್ರಂತೆ ಡಾಕ್ಟರ್ ಇವಾಗ ಹೂತಾಕ ಕಲಿಸಿದ ರೀ ನೀವು ಎಂ ಬಿ ಬಿ ಎಸ್ ಮಾಡಿದ್ದೇನು ಕ್ಷಣ ನೆಲ ಆಗ್ಯದ ಅದಕ್ಕೆ ನಿಮ್ಮ ಎಂ ಬಿ ಬಿ ಎಸ್ ಇದ್ದಾಗ ಆ ನಾನೇ ಹೂತಾಗಿದ್ದೆ ಹೌದು ಡಾಕ್ಟ್ರು ತೀರಾ ಕೊಳತು ಹೋದಂಥ ಪ್ರದೇಶದಲ್ಲಿ ಬರ್ತಾರೆ ಅದನ್ನೇನು ಪೋಸ್ಟ್ ಮಾರ್ಟಮ್ ಮಾಡೋ ಕಂಡೀಷನ್ ಇರಲ್ಲ ಕೊಳತಿದ್ದು ಯೂಜ್ವಲಿ ಕಂಪೌಂಡರ್ ಗಳನ್ನ ಅಸಿಸ್ಟೆಂಟ್ ಗಳನ್ನ ಕಳ್ಸಿದಾರೆ ನಾವು ನೋಡಿದ್ದೀವಿ ನಾವು ಮಾಡಿಸಿದೀವಿ ಹಂಗೆ ಆದ್ರೆ ಯಾವ ಕಾರಣಕ್ಕಾಗಿ ಸ್ಥಳದಲ್ಲಿನೇ ನೀವು ಮಾಡಿದೀವಿ ಅಂತೇಳಿ ಅದಕ್ಕೆ ವರದಿ ಇರ್ತದೆ ಕೊಡಿ ಮಹಾಬಳ ಶೆಟ್ಟ್ರಿ ನೀವು ಅದನ್ನ ಸುಮ್ಮನೆ ಬೊಗಳೆ ಬಿಡಬೇಡಿ ನೀವು ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಕೂಡ ಇದೇ ಪವರ್ ಟಿವಿಯಲ್ಲಿ ಬಂದು ಬೊಗಳೆ ಬಿಟ್ಟು ಹೋದ್ರಿ ತಪ್ಪು ತಪ್ಪು ವರದಿಯನ್ನು ಕೊಟ್ಟಿದ್ದೀರಿ ನಾನು ಮಹಾಬಳ ಶೆಟ್ಟ್ರಿ ಹೇಳ್ತಾ ಇದ್ದೇನೆ ತಾವು ದೊಡ್ಡವರು ಒಂದು ಗೌರವವನ್ನು ಇಟ್ಕೊಳ್ಳಿ ಇವ್ರು ಹೇಳ್ತಾರೆ ಚಿನ್ನ ಕದಿ ಚಿನ್ನ ಇಟ್ಟಿತ್ತು ಬಾಡಿ ಮೇಲೆ ಪಂಚಾಯತಿ ಅವ್ರು ಹೇಳ್ತಾರೆ ಹಂಗಿದ್ರೆ ಬಾಡಿ ಮೇಲೆ ಚಿನ್ನ ಇಟ್ಕೊಂಡೆ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ರ ಸ್ಥಳದಲ್ಲಿ ಮಹಾಬಳ ಶೆಟ್ಟರು ಉತ್ತರ ಕೊಡ್ಬೇಕಲ್ಲ ನೀವು ಇಪ್ಪತ್ ಮೂವತ್ತು ನಾನೇ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ರೆ ವರದಿ ಕೊಡಿ ಅದನ್ನ ಅದರ ಫೋಟೋ ಕೊಡಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೂತ್ ಹಾಕುವಂತ ರೈಟ್ಸ್ ಇದೆ ಅದಕ್ಕೆ ವರದಿ ಕೊಡಿ ದಯವಿಟ್ಟು ಈ ಮಹಾಬಾಳ ಶೆಟ್ಟಿ ಮತ್ತು ಪಂಚಾಯತಿ ಅರೆಸ್ಟ್ ಮಾಡಬೇಕು ಈ ರಾಜ್ಯದ ಗೃಹ ಸಚಿವರೇ ಹೇಳ್ತಾ ಇದ್ದಾರೆ ನೀಟಾಗಿ ಪಾರದರ್ಶಕವಾಗಿ ತನಿಖೆ ಆಗಲಿ ನಾವು ಇದರಲ್ಲಿ ಇಂಟರ್ಫೇರ್ ಆಗೋದಿಲ್ಲ ವರದಿ ಬರುವವರಿಗೆ ಅಂತೇಳಿ ಸ್ವತಃ ಗೃಹ ಸಚಿವರು ಹೇಳ್ತಾರೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಇವ್ರು ಯಾರು ಆದೇಶ ಕೊಡಕ್ಕೆ ಮಹಾಬಲ ಶೆಟ್ಟಿ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ದವರು ಯಾವ ರಾಕೇಶ್ ಶೆಟ್ಟಿ ಇವತ್ತಿನಲ್ಲಿ ಬಂದು ಧರ್ಮಸ್ಥಳದಲ್ಲಿ ಬಂದು ನೇತ್ರಾವತಿದಲ್ಲಿ ಬಂದು ಅವನು ಬರ್ತಾನ ಹೇಳಿ ಈ ಸಂಘ ಯಾರು ಬಡ್ಡಿ ದಂಧೆಯಲ್ಲಿರುವಂತಹ ಸಂಘದ ಸದಸ್ಯರನ್ನು ಕರೆಸಿ ಬಲವಂತವಾಗಿ ಕರೆಸಿ ಅಲ್ಲಿ ಸಭೆ ಮಾಡ್ತಾ ಇದ್ದಾನೆ ರಾಕೇಶ್ ಶೆಟ್ಟಿ ಕುಂದರ್ಸ್ಕೊಂಡು ಅಂದ್ರೆ ಹೇಳೋರು ಕೇಳೋರು ಯಾರಿಲ್ವ ಇವ್ರಿಗೆ ಇನ್ನೊಬ್ಬನು ಹೇಳ್ತಾನೆ ಅವನು ಚಿನ್ನ ಕದೀತಿದ್ದಂತೆ ಚಿನ್ನ ಕದ್ದ ಮೇಲೆ ಅವನು ನದಿ ಒಳಗೆ ಹೋಗಿ ಒಳ್ಳೆ ಸ್ವಿಮ್ಮರ್ ಅಂತೆ ಒಳಗೆ ಹೋಗಿ ಅದನ್ನು ಇಡ್ತಿದ್ದಂತೆ ಆಮೇಲೆ ಬಂದು ತಗೋತಿದ್ದಂತೆ ಅಂದ್ರೆ ಅಲ್ಲಿ ಆ ಮತ್ಸ್ಯ ಕನ್ನೆ ಇತ್ತು ಕಾಣ್ತದೆ ಅವನಿಗೆ ಭೀಮನಿಗೆ ಒಂದು ಕನ್ಯೆ ಜೊತೆಗೆ ಒಂದು ಫ್ರೆಂಡ್ಶಿಪ್ ಇತ್ತಂತ ಕಾಣ್ತದೆ ಇಳಿದು ಆ ಬಂಗಾರ ಹಾಕಿ ಬೇಕಂದಾಗ ತಗೊಂಡು ಬರ್ತಿದ್ನಂತ ಎಷ್ಟು ಹುಚ್ಚುತನದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಮತ್ತೆ ಯಾಕೆ ಪಂಚಾಯಿತಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಪಂಚಾಯತಿ ಇಲಾಖೆಯ ಸಿಇಒ ಮಾತಾಡ್ತಾ ಇಲ್ಲ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ನೀವೇ ಹೂತು ಹಾಕಿದ್ರೆ ರಿಸರ್ವ್ ಫಾರೆಸ್ಟ್ ನಲ್ಲಿ ಎಲ್ಲ ಸಿಗ್ತಾ ಇದೆ ಬರೀ ಮೊನ್ನೆ ಒಂದೇ ದಿನ ಅಲ್ಲ ಬೇರೆ ದಿನಗಳಲ್ಲಿ ಕೂಡ ಮೂಳೆಗಳ ಅವಶೇಷಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ ರಿಸರ್ವ್ ಫಾರೆಸ್ಟ್ ನಲ್ಲಿ ಹೂತ್ ಹಾಕಿದ್ರೆ ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ ಫಾರೆಸ್ಟ್ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಪಂಚಾಯಿತಿ ಸಿಬ್ಬಂದಿ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಇಂದುವರೆಗೆ ಪ್ರತಿಯೊಂದಕ್ಕೂ ಪಂಚನಾಮೆ ಆಗಿದೆ ಯಾಕೆ ಕ್ರಮ ಕೈಗೊಂಡಿಲ್ಲ ಯಾಕೆ ಜಿಲ್ಲಾಡಳಿತ ಸುಮ್ಮನೆ ಕೂತ್ಕೊಂಡಿದೆ ಪ್ರತಿಯೊಂದಕ್ಕೂ ಕೂಡ ಜಿಲ್ಲಾಡಳಿತ ಉತ್ತರ ಕೊಡಲೇಬೇಕಾಗುತ್ತೆ ಇಲ್ಲಿ ನೋಡಿದರೆ ಮಂಜುನಾಥ್ ಗೌಡ ನೇರ ನೇರ ಡೀಲಿಂಗ್ ಇಳಿದು ಬಿಟ್ಟಿದ್ದಾರೆ ಮಂಜುನಾಥ್ ಗೌಡರದು ಒಂದು ಇದನ್ನು ಹೇಳ್ಬೇಕು ನಿಮಗೆ ಏನು ಆಸ್ತಿಯ ಅಕ್ರಮ ಆಸ್ತಿ ಏನೇನು ಮಾಡಿದ್ದಾರೆ ಇವ್ರದ್ದು ಚಾರಿತ್ರೆ ಓದ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಹಿಂದೆ ಯಾರೋ ಅವನು ಯೋಗೇಶನ್ ಇಟ್ಕೊಂಡು ಹಿಂಗೆ ಆಟ ಆಡಿದ್ರು ಅವರು ಇವರು ಏನ್ ಮಾಡ್ತಾನೆ ನಕಲಿ ದೇವ ಮಾನವನ ಗ್ಯಾಂಗ್ ಇದೆಯಲ್ಲ ಪೊಲೀಸರ ಮುಂದಿಟ್ಕೊಂಡನೇ ಪ್ರಕರಣ ಹಾಳು ಮಾಡ್ತಾರೆ ಹಿಂದೆ ಯೋಗೇಶನ್ ಇಟ್ಕೊಂಡ್ರು ಭಾಸ್ಕರ ರಾಯ್ ಇಟ್ಕೊಂಡ್ರು ಈ ಮಂಜುನಾಥ್ ಗೌಡನ್ ಮತ್ತೆ ಇನ್ನೊಬ್ಬ ಸತೀಶ್ ನಾಯಕ್ ಅಂತ ಹೇಳಿ ಹೊನ್ನಾವರದಲ್ಲಿ ತಾಜ್ ಬಿಲ್ಡಿಂಗ್ ಮೂರ್ ತಿಂಗಳ ಹಿಂದೆ ಖರೀದಿ ಮಾಡಿದ್ದಾರೆ ಹೊನ್ನಾವರದಲ್ಲಿ ಅರ್ಜುನ್ ಇನ್ ಹೊನ್ನಾವರದಲ್ಲಿ ಅರ್ಜುನ್ ಅಂತ ಹೇಳಿದ್ರೆ ಸತೀಶ್ ನಾಯಕನ ಮಗ ಯಾರು ಸತೀಶ್ ನಾಯಕ್ ಅದು ಹೇಳ್ತೇನೆ ನಿಮಗೆ ಕಂಫರ್ಟ್ ಇನ್ ಸತೀಶ್ ನಾಯಕ್ ಬೇನಾಮಿ ಆಸ್ತಿ ಅದು ಕೂಡ ಯಾರದು ಈ ಸತೀಶ್ ನಾಯಕ ಹೆಂಡತಿ ಗಾಯತ್ರಿ ನಾಯಕ್ ಹೆಸರಲ್ಲಿದೆ ಆ ನಂತರ ಎರಡು ಮೂರು ಹೈ ಹೆಂಡೆಡ್ ಕಾರ್ ಇದೆ ವೆಹಿಕಲ್ ಇದೆ ಹಳ್ಳಂಕಿ ಗ್ರಾಮ ಹೊನ್ನಾವರದಲ್ಲಿ ಬಹಳ ದೊಡ್ಡದಾದಂತಹ ತೋಟ ಇದೆ ಅದು ಈ ಮಂಜುನಾಥ್ ಗೌಡನ ಅಕ್ರಮ ಆಸ್ತಿ ಇರ್ತದೆ ಎಲ್ಲವೂ ಕೂಡ ಸತೀಶ್ ನಾಯ್ಕ್ ಅವರ ಹೆಂಡತಿ ಹೆಸರಿನಲ್ಲೇ ಮಗನ ಹೆಸರಿನಲ್ಲೇ ಮಾಡಿದ್ದಾರೆ ಮಂಜುನಾಥ್ ಗೌಡ ಭಟ್ಕಳದಲ್ಲಿದ್ದಾಗ ಅಕ್ರಮವಾಗಿ ಗೋ ಏನು ಸಾಗಿಸ್ತಾರಲ್ಲ ಅವ್ರ ಜೊತೆಗೆ ಶಾಮೀಲಾಗಿರೋದಕ್ಕೆ ಅವರನ್ನು ಸಸ್ಪೆಂಡ್ ಮಾಡಲಾಗಿತ್ತು ಭಟ್ಕಳದಲ್ಲಿ ಸುಧೀರ್ ರೆಡ್ಡಿ ಸಾಹೇಬರು ಕೇಳಿ ಹೇಳ್ತಾರೆ ಕಾರವಾರದ ಎಸ್ ಪಿ ಸಾಹೇಬರು ಈ ವ್ಯಕ್ತಿ ಇಲಾಖೆಯಲ್ಲಿ ಇರೋದಕ್ಕೆ ಯೋಗ್ಯ ಇಲ್ಲ ಇಲಾಖೆಯಿಂದ ಈ ಮಂಜುನಾಥ್ ಗೌಡನ್ನ ರಿಮೂವ್ ಮಾಡಬೇಕು ಅಂತ ವರದಿ ಕೊಟ್ಟಿದ್ದಾರೆ ಕಾರವಾರದ ಎಸ್ ಪಿ ಮಂಜುನಾಥ್ ಗೌಡ ಮೇಲೆ ಹತ್ತರಿಂದ ಹದಿನೈದು ಡಿಪಾರ್ಟ್ಮೆಂಟಲ್ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇದೆ ಡಿಇ ಇದೆ ಅಂತವನು ಹೇಗೆ ಇ ಐ ಟಿಯಲ್ಲಿ ಒಳನುಗ್ಗಿದ ಅವನಿಷ್ಟೇ ಅಲ್ಲ ಅವನ ಜೊತೆಗೆ ಸತೀಶ್ ನಾಯಕ್ ನಾನು ಹೇಳಿದ್ನಲ್ಲ ಸತೀಶ್ ನಾಯಕ್ ಹೆಸರಲ್ಲಿ ಅಂದರೆ ಅವರ ಶ್ರೀಮತಿ ಗಾಯತ್ರಿ ಅವರ ಹೆಸರಿನಲ್ಲಿ ಅಕ್ರಮ ಆಸ್ತಿ ಇದೆ ಯಾರೀ ಸತೀಶ್ ನಾಯಕ್ ಸತೀಶ್ ನಾಯಕ್ ಹೆಡ್ ಕಾನ್ಸ್ಟೇಬಲ್ ಉತ್ತರ ಕನ್ನಡದ ಮೂಲದವನು ಹೊನ್ನಾವರದವನು ಅವನು ಕೂಡ ಇದೇ ಎಸ್ ಐ ಟಿಯಲ್ಲಿ ಏನು ಅಡಿಷ್ನಲಿ ಒಂಬತ್ತು ಜನರನ್ನ ಸೇರ್ಪಡೆ ಮಾಡಿಕೊಂಡ್ರು ಅದರಲ್ಲಿ ಇದೆ ಸತೀಶ್ ನಾಯಕ್ ಅಕ್ರಮ ಆಸ್ತಿಯಲ್ಲಿ ಮಂಜುನಾಥನ್ ಗೌಡನ ಜೊತೆಗೆ ಪಾರ್ಟ್ನರ್ ಇದ್ದಂತ ಸತೀಶ್ ನಾಯಕ್ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಗೌಡ ಇಬ್ರು ಒಟ್ಟೊಟ್ಟಿಗೆ ಎಸ್ ಐ ಟಿಯಲ್ಲಿ ಹೇಗೆ ನುಸುಳಿದ್ರು ಯಾರು ಅವರನ್ನು ನುಸುಳೋದಕ್ಕೆ ಬಿಟ್ಟರು ಯಾರ ಶಿಫಾರಸಿನ ಮೇಲೆ ಬಿಟ್ಟರು ತನಿಖೆ ಆಗಬೇಕು ಮಂಜುನಾಥ್ ಗೌಡ ಸತೀಶ್ ನಾಯಕ್ ಇಬ್ಬರನ್ನು ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಿದರೆ ಇಡೀ ತನಿಖೆಯನ್ನ ಹಾಳು ಮಾಡ್ತಾ ಇರುವಂತ ಆ ಪ್ರಭಾವಿ ಶಕ್ತಿಗಳು ಖಂಡಿತ ಜನರ ಮುಂದೆ ಬಂದೇ ಬರ್ತಾರೆ ಈ ಒಂದು ಗ್ಯಾಗ್ ಆರ್ಡರ್ ತಗೊಂಡು ಬಂದಿದ್ದರು ಹರ್ಷೇಂದ್ರ ಕುಮಾರ್ ಜೈನ್ ಅನ್ನುವಂತಹ ಧರ್ಮಸ್ಥಳ ದೇವಸ್ಥಾನದ ಧರ್ಮಾಧಿಕಾರಿ ನಕಲಿ ದೇವಮಾನವನ ತಮ್ಮ ಮುಖ್ಯ ಅಧಿಕಾರಿಯಂತೆ ಹೆಸರಿಟ್ಕೊಂಡಾನೆ ಆ ವ್ಯಕ್ತಿ ಹತ್ತತ್ರ ಮುನ್ನೂರ ಮೂವತ್ತೊಂಬತ್ತು ಯೂಟ್ಯೂಬ್ ಚಾನಲ್ಗಳು ಮಾಧ್ಯಮಗಳು ಪತ್ರಿಕೆಗಳು ಹೋರಾಟಗಾರರ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನಾವು ಸಮೀರ್ ಎಮ್ ಡಿ ಜಯಂತ ಟಿ ಇನ್ನೂ ಅನೇಕ ಗಟ್ಟಿಯಾಗಿ ನಿಂತಹ ಹೋರಾಟದ ಪರವಾಗಿ ನ್ಯಾಯದ ಪರವಾಗಿ ನಿಂತಹ ಮಾಧ್ಯಗಳ ಮಾಧ್ಯಮಗಳು ಮಾತಾಡಲೇಬಾರದು ಅಂತ ಹೇಳಿ ಈ ಅಕ್ರಮ ಹೂತಿಟ್ಟ ಶವ ಪ್ರಕರಣಗಳ ಬಗ್ಗೆ ಮಾತಾಡಬಾರದು ಅಂತ ಹೇಳಿ ಒಂದು ಗ್ಯಾಗ್ ಆರ್ಡರ್ ಅಂದರೆ ಇಂಜೆಕ್ಷನ್ ಮಾತಾಡಬಾರ್ದು ಹೇಳಿ ಒಂದು ಆರ್ಡರ್ ತಗೊಂಡು ಬಂದಿದ್ದರು ಕೆಳಹಂತದ ನ್ಯಾಯಾಲಯದಿಂದ ಬೆಂಗಳೂರಿನ ಒಂದು ನ್ಯಾಯಾಲಯದಿಂದ ಇದರಿಂದ ಬಹಳ ಸ್ಪಷ್ಟವಾಗಿ ಅವಾಗಲೇ ಎಲ್ಲರಿಗೂ ಗೊತ್ತಾಗಿತ್ತು ಈ ಅಕ್ರಮ ಶವಗಳನ್ನು ಹೂತಿಡುವಂತಹ ಹುನ್ನಾರವನ್ನು ಯಾರು ಮಾಡ್ತಾ ಇದ್ರು ಯಾರು ಕೊಲೆಗಡಕರು ಯಾರು ಅತ್ಯಾಚಾರಿಗಳು ಅಂಥೇಳಿ ಅವರೇ ಅದೇ ಹರ್ಷೇಂದ್ರ ಕುಮಾರ್ ಅವರೇ ಹೆಗಲನ್ನು ಮುಟ್ಕೊಳ್ಳ ಮುಟ್ಕೊಂಡು ನೋಡುವಂತಹ ಪ್ರಯತ್ನ ಮಾಡಿದ್ದ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಕೊಂಡು ನೋಡಿದಿರುವಂತನ್ನೋ ರೀತಿಯಲ್ಲಿ ಈ ಒಂದು ಗ್ಯಾಗ್ ಆರ್ಡರ್ ಯಾರು ಮಾತಾಡಬಾರ್ದು ಹೇಳಿ ನಿನ್ನೆ ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆ ಗ್ಯಾಗ್ ಆರ್ಡರನ್ನು ಕಿತ್ತು ಬಿಸಾಕಿದ್ದಾರೆ ಕಿತ್ತು ಬಿಸಾಕಿದ್ದಾರೆ ಬೈದು ಈ ಒಂದು ಸಂಘರ್ಷದಲ್ಲಿ ಕಾರಣರಾದಂತಹ ಬಹಳ ಶ್ರಮವನ್ನು ವಹಿಸಿದಂತಹ ನೂರಾರು ಜನ ಅಡ್ವೊಕೇಟ್ ಇದ್ದಾರೆ ವಕೀಲರಿದ್ದಾರೆ ನಮ್ಮ ವೇಲನ್ ಸರ್ ಅವರು ಆರ್ಗ್ಯುಮೆಂಟ್ ಮಾಡಿದ್ದಾರೆ ಮತ್ತೆ ನಮ್ಮ ಬಾಲನ್ ಸರ್ ರಂಗನಾಥ್ ಅವ್ರ ಇರ್ಬೋದು ಇನ್ನೂ ಒಂದು ನೂರಾರು ಜನ ಅಡ್ವೊಕೇಟ್ ಒಟ್ಟೊಟ್ಟಿಗೆ ಹೋಗಿ ಈ ವಾದವನ್ನ ಮಾಡೋದಕ್ಕೆ ಮಾಡುವಂತ ಪ್ರಯತ್ನ ಮಾಡಿದ್ರು ನೋಡಿ ಆ ಮಹಾನುಭಾವ ಜಡ್ಜ್ ಒಂಬತ್ತು ಸಾವಿರ ವಿಡಿಯೋಗಳನ್ನು ರಾಥೋರಾತ್ರಿ ಆ ಒಂಬತ್ತು ಸಾವಿರ ವಿಡಿಯೋಗಳನ್ನ ಈ ಜಜ್ ಸಾಹೇಬರು ಏನಾದರೂ ನೋಡಬೇಕು ಅಂತ ಹೇಳಿದ್ರೆ ಬಹುಶಃ ಒಂದು ಮೂರು ನಾಲ್ಕು ವರ್ಷ ಬೇಕು ಈ ನಾಗಾ ಸಾಧುಗಳು ಒಂಟುಗಾಲಲ್ಲಿ ನಿತ್ಕತಾರಂತೆ ಏನು ಊಟ ತಿಂಡಿ ನಿದ್ದೆ ಮಾಡಲಾರ್ದಂಗೆ ಹಂಗೆ ಈ ಜಜ್ ಸಾಹೇಬ ಏನಾದರೂ ಈ ಊಟ ತಿಂಡಿ ಮಾಡಲಾರ್ದಂಗೆ ಬರೀ ವಿಡಿಯೋನೇ ನೋಡ್ಕೊಂಡು ಕುತ್ಕೊಂಡ್ರೆ ನಾಲ್ಕು ವರ್ಷ ಬೇಕಾಗಿತ್ತು ಅಂತ ಅದನ್ನ ಬರೀ ಒಂದೇ ದಿನದಲ್ಲಿ ಒಂದೇ ಆರ್ಡರ್ನಲ್ಲಿ ಅದನ್ನ ಕ್ಯಾನ್ಸಲ್ ಮಾಡೋಕ್ಕೆ ಹೇಳಿದರು ಆ ವಿಡಿಯೋ ಯೂಟ್ಯೂಬ್ ವಿಡಿಯೋ ಇರ್ಬೋದು ಆನಂತರ ಸೋಷಿಯಲ್ ಮೀಡಿಯಾದ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜ್ಗಳು ಕೂಡ ಇರ್ಬೋದು ಸ್ನ್ಯಾಪ್ಚಾಟ್ ಇವುಗಳನ್ನು ಮೆನ್ಷನ್ ಮಾಡಿ ಡಿಲೀಟ್ ಮಾಡುವಂತ ಇದ್ದಾರೆ ಬಟ್ ನಿನ್ನೆ ಒಂದು ಅದ್ಭುತವಾದಂತಹ ಜಯ ಆ ಈ ಜಯಕ್ಕೆ ಕಾರಣರಾದಂತಹ ನಮ್ಮ ಎಲ್ಲ ನ್ಯಾಯವಾದಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಿರಂತರವಾಗಿ ನಮ್ಮ ಹಿರಿಯರಾದಂಥ ಗೌಡ್ರವರ ನೇತೃತ್ವದಲ್ಲಿ ಅನೇಕ ಒಂದು ಅನೇಕ ಸಭೆಗಳಾಯಿತು ನಮ್ಮ ಈ ದಿನ ಡಾಟ್ ಕಾಮ್ ಇರ್ಬೋದು ದಿನೇಶ್ ಅವರು ಅಂದರೆ ಸಾಕಷ್ಟು ಇವುಗಳನ್ನು ಕ್ಲೋಸೇ ಮಾಡೋಕ್ಕೆ ಚಾನಲ್ಲೇ ಬಂದ್ ಮಾಡಿದರು ಆದರೆ ನಿನ್ನೆ ಒಂದು ಹೋರಾಟಕ್ಕೆ ನ್ಯಾಯಯುತವಾದಂಥ ಹೋರಾಟಕ್ಕೆ ಪ್ರಜಾಪ್ರಭುತ್ವದ ಹೋರಾಟಕ್ಕೆ ಒಳ್ಳೆಯ ಜಯ ಸಿಕ್ಕಿದೆ ಅದಕ್ಕೆ ಕಾರಣಕರ್ತರಾದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಮತ್ತು ಇಲ್ಲ ಅಂದ್ರೆ ಇಷ್ಟೊಂದು ಕಸರ ಮಾಡ್ತಾ ಇದ್ದಾರೆ ಆ ಕಳೆದ ಒಂದು ಮೂರ್ನಾಲ್ಕು ದಿನ ಭೀಮನಿಗೆ ಹೆದರ್ಸಿದ್ದೇ ಹೆದರಿಸಿದ್ದು ಹೆದರಿಸಿದ್ದೇ ಹೆದರಿಸಿದ್ದು ಅಲ್ಲಿ ಸಿಗ್ಲಿಲ್ಲ ಇಲ್ಲಿ ಸಿಗ್ಲಿಲ್ಲ ಹೇಳ್ತಾನಂತ ಏನಾದರೂ ಸಿಕ್ಕರೆ ಜೀವನ ಪರ್ಯಂತ ನೀ ಜೈಲಿನಲ್ಲಿ ಇರ್ತೀಯ ಅಂತ ಹೆಸರ ಇದು ಗೊತ್ತಿರಲಿ ಸಾರ್ವಜನಿಕರ ಗಮನಕ್ಕೆ ನಾವಿಲ್ಲಿ ಇಡೀ ಎಸ್ ಐ ಟಿ ಮೇಲೆ ಬೆರಳು ಮಾಡಿ ತೋರಿಸ್ತಾ ಇಲ್ಲ ಇವತ್ತಿಗೂ ಈ ಕ್ಷಣದವರೆಗೂ ಕೂಡ ಎಸ್ ಐ ಟಿಯ ಹಿರಿಯ ಅಧಿಕಾರಿಗಳ ಬಗ್ಗೆ ಗೌರವ ಇದೆ ಐ ಪಿ ಎಸ್ ಅಧಿಕಾರಿಗಳ ಬಗ್ಗೆ ಗೌರವ ಇದೆ ಅಲ್ಲಿರ್ತಕ್ಕಂಥ ಇನ್ನೂ ಒಂದು ಟೀಮ್ ಏನಿದೆ ಗೌರವ ಇದೆ ಆದರೆ ದಯವಿಟ್ಟು ಇಂಥ ಹುಳಗಳನ್ನ ಇಂಥ ಕಸಗಳನ್ನ ಬೆಳೆಯೋದಕ್ಕೆ ಬಿಡಬಾರದು ಅಂತೇಳಿ ತಕ್ಷಣವೇ ನಾವು ಜಾಗೃತ ಮಾಡ್ತಾ ಇದ್ದೀವಿ ಸೋಷಿಯಲ್ ಆಕ್ಟಿವಿಸ್ಟ್ ನಾವು ದಯವಿಟ್ಟು ನಮ್ಮಿಂತರೂ ಇನ್ಪುಸ್ ತಗೊಳ್ಳಿ ಕ್ರಿಮಿನಲ್ಗಳಲ್ಲ ಏನಾದರೂ ತಪ್ಪು ಮಾಡಿದ್ರೆ ಎನ್ಕ್ವೈರಿ ಮಾಡಿ ಖಂಡಿತ ತಯಾರಾಗಿದ್ದೀವಿ ನಾವು ಹೆದರ್ಕೊಂಡು ಓಡ್ ಹೋಗ್ತಾ ಇಲ್ಲ ಪ್ರತಿಯೊಂದನ್ನು ಕೂಡ ಜಾಡಿ ಹಿಳಿ ಫಿಲ್ಟರ್ ಮಾಡಿ ಆ ಒಂದು ಟೀಮು ಡೀಲ್ ಮಾಡೋ ಟೀಮು ಆ ಅಜಿತ್ ಜೈನ್ಗೆ ತ್ರೀ ಬಿ ಎಚ್ ಕೆ ರೂಮ್ ಕೊಟ್ಟಿದ್ದಾರೆ ಫ್ಲಾಟ್ ಕೊಟ್ಟಿದ್ದಾರೆ ಆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ ಯಾಕೆ ಮಾತಾಡಕ್ ಬಿಡ್ತಾ ಇದ್ರಿ ಯಾಕೆ ಮೀಡಿಯಲ್ ಟ್ರಯಲ್ ಆಗ್ತಾ ಇದೆ ಅಂದ್ರೆ ಬೇರೆ ಮಾಡಿದ್ರೆ ಅವ್ರಿಗೆ ಗ್ಯಾಗ್ ಆರ್ಡರ್ ಇವ್ರದೇ ಜಜು ಮಾತಾಡಬೇಡಿ ಇವ್ರಿಗೆ ಧಾರಾಳವಾಗಿ ಮಾತಾಡಕ್ ಬಿಟ್ಟಿದ್ದಾರೆ ಪೂರ್ತಿಯಾಗಿ ತಪ್ಪಬೇಕು ಭೀಮಾ ಅಂತೆ ಸುಳ್ಳಂತೆ ಕ್ರಿಶ್ಚಿಯನ್ ಅಂತ ಏನಾರು ರೀ ಹೆಣ ಅಲ್ಲಿ ಕಾಡಲ್ಲಿ ಹೂತಾಕ ಹೇಳದವ್ರು ಯಾರು ಹೆಣ ಯಾರದು ಶವ ಯಾರದು ತೋರಿಸಿದವರು ಯಾರು ಇಲ್ಲಿಂತ್ರ ಅಲ್ಲಿ ಹಾಕು ಅಂತ ಹೇಳಿ ಕೊಂದವರು ಯಾರು ಅದನ್ನ ಹೇಳಿ ಅದನ್ನು ಮಾಡುದು ಬಿಟ್ಟು ಡ್ರಾ ಮಾಡ್ತಾ ಇದ್ದೀರಿ ನೀವು ಪ್ರತಿಯೊಂದನ್ನು ಕೂಡ ತನಿಖೆ ಆಗಬೇಕು ನಾವು ಯಾರನ್ನು ನಾನು ಹೇಳ್ತಾ ಇದ್ನಲ್ಲ ಯಾರ ಸೌಜನ್ಯ ಹೋರಾಟ ಸೌಜನ್ಯ ಬರೀ ಹೆಣ್ಣಲ್ಲ ಅದೊಂದು ಶಕ್ತಿ ಜಸ್ಟಿಸ್ ವಾರ್ ಸೌಜನ್ಯ ಟ್ಯಾಗ್ಲೈನ್ ಏನು ಯಾರನ್ನು ಬಿಡಲ್ಲ ಸಬ್ಲ್ ಯಾರನ್ನೂ ಬಿಡಲ್ಲ ನಾವು ಯಾಕೆ ಇಷ್ಟೊಂದು ಕಿರ್ಚಿ ಕಿರ್ಚಿ ಹೇಳ್ತಾ ಇದೇವೆ ಅಂತ ಹೇಳಿದ್ರೆ ಪದ್ಮಲತಾ ಪ್ರಕರಣದಲ್ಲಿ ದಾರಿ ತಪ್ಪದಂಗೆ ಆನೆ ಮಾವುತನ ಡಬಲ್ ಮರ್ಡರ್ ಕೇಸಲ್ಲಿ ದಾರಿ ತಪ್ಪದಂಗೆ ಸೌಜನ್ಯ ಪ್ರಕರಣದಲ್ಲಿ ದಾರಿ ತಪ್ಪಿಸಿದಂಗೆ ಪೊಲೀಸ್ ಕಾನ್ಸ್ಟೇಬಲ್ಗಳು ಇರಬಹುದು ಅಧಿಕಾರಿಗಳು ಇರಬಹುದು ತನಿಖಾಧಿಕಾರಿಗಳಾದರೂ ಮಣ್ಣೆ ಎರಚೋದಕ್ಕೆ ಈ ಸಾರಿ ಬರಬಾರ್ದು ಮಣ್ಣೆರಚುವಂತ ಪ್ರಯತ್ನ ಮಾಡಬಾರದು ಅದರ ಸಲುವಾಗಿ ನಮಗೆ ಏನು ಮಾಹಿತಿ ಸಿಗುತ್ತೆ ತಕ್ಷಣನೇ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀವಿ ನಾಳೆ ಯಾಕಂತ ಹೇಳಿದ್ರೆ ನಮಗೆ ಕೇಳಬಾರ್ದು ಇದು ಗೊತ್ತಿದ್ರೆ ನೀವು ಯಾಕೆ ನಮ್ಮ ಗಮನಕ್ಕೆ ತರಲಿಲ್ಲ ಸಾರ್ವಜನಿಕವಾಗಿ ಯಾಕೆ ಮಾತಾಡಲಿಲ್ಲ ನೀವು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ರಿ ಈಗ ನನ್ನ ಡಿಪಾರ್ಟ್ಮೆಂಟ್ ನನ್ನ ಹಳೆ ಸ್ನೇಹಿತರು ಹೇಳ್ತಾ ನಿನಗೆ ಗೊತ್ತಾಗ್ತಾ ಇದೆ ಅಡ್ವೊಕೇಟ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಲಿಸ್ಟ್ ತಗೊಳಕ್ ಟ್ರ್ಯಾಕ್ ರೆಕಾರ್ಡ್ ಯಾಕೆ ತಗೋ ಬರ್ತಾ ಇಲ್ಲ ಅಂತ ನನಗೆ ಕೇಳ್ತಾ ಈ ಮಂಜುನಾಥ್ ಗೌಡ ಎಲ್ಲಾ ಉದಾಹರಣೆ ಇಟ್ಕೊಂಡು ನೋಟೆಡ್ ಪಿಂಪ್ ಮಂಜುನಾಥ್ ಗೌಡ ಯಾಕೆ ಅಂತ ಹೇಳಿದ್ರೆ ಉಡುಪಿಯಲ್ಲಿ ಮಣಿಪಾಲದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದ ಈಗ ಕಾಲಿದ್ದ ಅಂತ ಹೇಳಿ ನೋಟೆಡ್ ಪಿಂಪ್ ಜೊತೆಗೆ ಸಂಪರ್ಕ ಇದೆ ಇವನು ಏನು ತಾಜ್ ಬಿಲ್ಡಿಂಗು ಇನ್ನು ಏನೇನು ಹೋಟೆಲ್ ಇದೆ ಅಲ್ಲ ಎಲ್ಲಾ ಹುಡುಗಿಯರ್ನ ವೇಶಾವಾಟಿಕೆ ದಂಧೆ ಮಾಡೋರಲ್ಲಿ ವೆರಿ ನೊಟೋರಿಯಸ್ ಇಬ್ರು ಸತೀಶ್ ನಾಯಕ್ ಅಂಡ್ ಮಂಜುನಾಥ್ ಗೌಡ ನನಗೆ ಕೇಳ್ತಾ ಇದಾರೆ ಜನ ಕೇಳ್ತಾ ಇದಾರೆ ಅಂತ ಪಿಂಪ್ ವೇಷವಾಟಿಕೆಯನ್ನ ಧಾರಾಳವಾಗಿ ಮಾಡ್ತಾ ಇದ್ದಾನೆ ಆ ಇನ್ಸ್ಪೆಕ್ಟರ್ ಅವನು ಹೇಗೆ ಅತ್ಯಾಚಾರ ಪ್ರಕರಣದಲ್ಲಿ ತನಿಖಾಧಿಕಾರಿ ಆಗ್ತಾನೆ ಅನ್ನೋದನ್ನ ಕೇಳ್ತಾ ಇದ್ದಾರೆ ಸಂಬಂಧಪಟ್ಟಂತವರು ನನಗೂ ಸ್ನೇಹಿತರಿದ್ದಾರೆ ಹೆಂಗೆ ಅವನ ಬಿಟ್ಕೊಂಡ್ರಿ ಅಂತವನಿದ್ರೆ ಹೇಗೆ ತನಿಖೆ ಮಾಡೋದಕ್ಕೆ ಪಾರದರ್ಶಕವಾಗಿ ತನಿಖೆ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾ ನೋಟೆಡ್ ನೋಡೋರಿಯಸ್ ಪಿಂಪ್ ಅವನು ಮಂಜುನಾಥ್ ಗೌಡ ಹೆಣ್ಣು ಮಕ್ಕಳ ದಂಧೆ ಮಾಡ್ತಾನೆ ಪಾಪ ಅಮಾಯಕ ಹೆಣ್ಮಕ್ಳಗ್ ದಂಧೆ ಮಾಡ್ತಾನೆ ಕಾಲಿದ್ದಂತೇಳಿ ಬೇಗ ಕೇಳಿ ಉಡುಪಿಯಲ್ಲಿ ಹೇಳಿ ಅವನು ದಂಧೆ ಮಾಡು ಅವನ ಜೊತೆಗೆ ಸಿಂಡಿಕೇಟ್ ಮಾಡ್ಕೊಂಡಿದ್ದಾನೆ